ದಾಖಲೆ.
ದಾಖಲೆ ಕೊಡ್ತಾನ ನೋಡಿ, ಎಲ್ಲಿ ಹೋಗ್ತಾನ ಆ ಶಿವಾನಂದ ಪಾಟೀಲ್? ಇದೇನು ಇದು, ಏನು ಅವನದೇನು ಇದು ಐತೇನು ಇಲ್ಲಿ? ಆದಿಲ್ ಶಾಹಿ ಏನವ, ಏನು ಟಿಪ್ಪು ಸುಲ್ತಾನ? ನಾ MLA ಇದೀನಿ, ಎಲ್ಲ ದಾಖಲೆಗಳು ಕೊಡೇಬೇಕು. ಅವ 24 ತಾಸು ನನಗೆ ದಾಖಲೆ ಕೇಳಿದ್ದ, ಈಗ 24 ತಾಸು ಕೊಟ್ಟಿಲ್ಲ. ಈಗ ನಾಳೆ ಅವ ಕಮಿಷನರ್ ವಿರುದ್ಧ, ಸಚಿವನ ವಿರುದ್ಧ ನಾನು ಹಕ್ಕುಚ್ಯುತಿ ಮಂಡನೆ ಮಾಡ್ತೀನಿ ಇದರಲ್ಲಿ ವಿಧಾನಸಭೆಯಲ್ಲಿ. ಒಬ್ಬ ಶಾಸಕ ಕೇಳಿದಾಗ ಕೊಡುದಿಲ್ಲ ಅಂದ್ರೆ ಅದನ್ನ ಹಕ್ಕುಚ್ಯುತಿ ಮಾಡ್ತೀನಿ, ನನಗೆ ಅಧಿಕಾರ ಐತಿ.
ಅಂದ್ರೆ ಏನ್
ಅದು ಹಗರಣ ಯಾವುದು ಅಂತ ಹೇಳಿ ಇದು.
ಅದನ್ನ ತೆಗಿತೀನಲ್ಲ ಅವ್ನು ನೋಡೋಣ. ಏನೇನು ಏನ ಅಧಿಕಾರಿಗಳು ಅನ್ಸೋತ್ ಅಡ್ಯಾಡಕತ್ತಾನೆ, ಹೆಂಗೆ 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 ಮಾಡಿ. ಪ್ರಾಯಶಃ ಪಡಮಟ್ಟು ಪ್ರಾಮಾಣಿಕತೆ ಅಂತ ಏನು ಭಾಷಣ ಹೊಡಿತಲ್ಲ, ಸಹಕಾರಿ ಕ್ಷೇತ್ರ ತಿಂದು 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 ತೇಗಿ ಬಾಗಲಕೋಟ್ನಾಗ ಸೋತ್ ಮ್ಯಾಗನು ಹೆಚ್ಚು ರೊಕ್ಕ ಉಳ್ಸ್ಕೊಂಡ ಅವನೇ.
ಇನ್ನೊಂದು ಸರ್, ಇನ್ನೊಂದು ಪಾಯಿಂಟ್.
ಗೌಡ್ರ ಇದು
ಯಾವ ಕೆಲಸಕ್ಕೆ ಬರೋದು ಕೆಲಸ ಏನ್ ನೋಡ್ರಿ, ಕೇಳೋದು ರಾಜಕೀಯವಾಗಿ ಏನು ಕೇಳ್ರಿ
ಅಲ್ಲ ಅಲ್ಲ ಸರ್, ಅನ್ನ ಅವ್ರನ್ನೇ ಟಾರ್ಗೆಟ್ ಮಾಡ್ತಾ ಇದಾರೆ, ಯಾಕಂದ್ರೆ ಒಂದ್ ಮನೆ
ಗೌಡ್ರ ಇದು
ನೋಡ್ರಿ, ಅದು ಅವ್ರ ಕುಟುಂಬದವ್ರು ಕೇಳ್ರಿ, ನನಗೆ ಕೇಳ್ರಿ.
ಗೌಡ್ರ ಮೊನ್ನೆ
ಎಲ್ಲದಕ್ಕೂ ಅಂತ ಕುತ್ರ ಕುತ್ಕೊಂಡ್ರಲ್ಲ, ನಾನು ಟೈಮ್ ಇಲ್ಲ. ನಾವು ಏನಿದ್ರು ರಾಜಕೀಯವಾಗಿ ಹೇಳ್ರಿ, ಕಾಂಗ್ರೆಸ್ ವೈಫಲ್ಯ ಬೇಕು ಹೇಳ್ರಿ, ಅದನ್ನ ಹೇಳಿ ಕೇಳ್ರಿ. ಬಿಟ್ಟು ಯಾರು ಕೇಳಿದ್ರೆ ಏನ್ ಮಾತಾಡ ಕೆಲಸ ಇಲ್ಲ ನಿಮ್ಗೆ?
ಗೌಡ್ರ ಇದು ದಾಖಲೆ ಕೊಡಲ್ಲ ಇಲ್ಲ, ಅಧಿಕಾರಿ ದಾಖಲೆ ಕೊಡಲಾಗಿಲ್ಲ ಅಂತಿದ್ರು.
ಮನೆ ಆಸ್ತಿ ಎಲ್ಲ ಅಂತ
ಜಮೀರನ್ನ ಅವ್ರ ಅಪ್ಪ ಮಾಡ್ಯಾನನ್ರಿ ದೇಶನಾಗ? ಅವ್ರಿಗೆ ಪಾಕಿಸ್ತಾನ ತವಾಗೆ ಹೊಡೆದು ಕೊಟ್ಟೈತಲ್ಲ. ನೆಹರು ಮಾಡಿದ ದೊಡ್ಡ ದೊಡ್ಡ ಅನಾಹುತ ಅಂದ್ರೆ ಈ ದೇಶನಾಗ ವಕಫ್ ಅನ್ನುವಂಥದ್ದು ಒಂದು ಕರಾಳ ಒಂದು ಕಾನೂನು ತಗೊಂಡ್ಬಂದು ನಮ್ಮ ದೇಶದ 12 ಲಕ್ಷ ಎಕರೆಗಿಂತ ಹೆಚ್ಚು, ಕರ್ನಾಟಕದಲ್ಲಿ 56,000 ಎಕರೆಗಿಂತ ಹೆಚ್ಚು ಇವತ್ತು ಹಿಂದೂಗಳ ಜಮೀನುಗಳಲ್ಲಿಯೂ ಸಹ ವಕಫ್ ಅಂತೇಳಿ ಕೂರಿಸ್ತಾ ಇದ್ದಾರೆ. ಯಾರು ದಲಿತರು ಕಟ್ಟುವಂತ ಮನೆಗಳ ಮೇಲೂ ಇವತ್ತು ವಕಫ್ದವ್ರು ಖಾಲಿ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಗುಂಡಾಗಿರಿ ಮಾಡ್ತಾ ಇದ್ದಾರೆ ವಿಜಯಪುರ ನಗರದಲ್ಲಿ. ಈ ರೀತಿ ಆ ಕಾನೂನು ಪೂರ್ತಿ ಸಂಪೂರ್ಣವಾಗಿ ದೇಶದಿಂದ ಕಿತ್ತಾಕ್ಬೇಕು. ಅದನ್ನೆಲ್ಲ ಕಂದಾಯ ಇಲಾಖೆ ಭಾರತ ಸರ್ಕಾರ ವಾಪಸ್ ಭಾರತ ಸರ್ಕಾರ ತಗೊಂಡು ಎಲ್ಲ ರಾಜ್ಯಗಳ ಕಂದಾಯ ಇಲಾಖೆಗೆ ಅದನ್ನು ಹಸ್ತಾಂತರ ಮಾಡಬೇಕು. ಅಲ್ಲಿ ಎಲ್ಲೆಲ್ಲಿ ದಲಿತರಿಗೆ, ಹಿಂದುಳಿದವ್ರಿಗೆ, ಯಾರು ಮನೆ ರೈತ ವಸತಿ ರೈತರು ಈ ದೇಶನಾಗ ಅದಾರ ಅವ್ರಿಗೆಲ್ಲ ಒಳ್ಳೆ ಮನೆಗಳನ್ನು ಕಟ್ಟಿ ಕೊಡಬೇಕು. ವಕಫ್ ಈ ದೇಶದ ಹಿಂದಿನ ನೆಹರು ಮಾಡಿದಂಥ ದೊಡ್ಡ ತಪ್ಪನ್ನು ನಾವು ಎಲ್ಲ ತಿದ್ದಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ನನಸು ಮಾಡಬೇಕಾಗಿದೆ. ಹೆಂಗೆ ಕಾಶ್ಮೀರ 370 ನಾವು ತೆಗೆದೀವಿ, ಅಯೋಧ್ಯೆ ರಾಮ ಮಂದಿರ ಕಟ್ಟಿದೀವಿ. ಸುಮಾರು 850 ವರ್ಷಗಳ ಹಿಂದೆ ಏನೊಂದು ದೊಡ್ಡ ನಳಂದ ವಿಶ್ವವಿದ್ಯಾಲಯ ಏನು ಮುಸ್ಲಿಂ ಒಬ್ಬ ರಾಜ ಸಂಪೂರ್ಣ ನಾಶ ಮಾಡಿ ಅಲ್ಲಿ ಸುಮಾರು ತಿಂಗಳಾನುಗಟ್ಟಲೆ ಬೆಂಕಿಯಲ್ಲಿ ಬುಕ್ ಎಷ್ಟೋ ಗ್ರಂಥಗಳು ಸುಟ್ಟೋದು. ಅಂಥದನ್ನು ನಮ್ಮ ಪ್ರಧಾನಮಂತ್ರಿಗಳು 850 ವರ್ಷದ ಆ ಒಂದು ಭವ್ಯವಾದಂಥ ವಿಶ್ವವಿದ್ಯಾಲಯ ಮತ್ತೊಮ್ಮೆ ನಿರ್ಮಾಣ ಮಾಡಿ ಭಾರತದ ಭವ್ಯ ಒಂದು ಜಗತ್ತಿಗೆ ತೋರಿಸುವಂಥ ಕೆಲಸ ಇವತ್ತು ಮಾಡಿದ್ದಾರೆ. ಅದೇ ರೀತಿ ನಾನು ಭಾರತದ ಪ್ರಧಾನಮಂತ್ರಿಗಳ ಪತ್ರ ಬರೆದಿದ್ದೇನೆ, ಈ ವಕಫ್ ಕಾನೂನನ್ನು ದೇಶದಿಂದ ರದ್ದು ಮಾಡಬೇಕು. ಇಡೀ 12 ಲಕ್ಷ ಎಕರೆ ನಮ್ಮ ಭಾರತದ ನಾಗರಿಕರ ಆಸ್ತಿ, ಇದು ಯಾವ ಮುಸ್ಲಿಮರ ಆಸ್ತಿ ಅಲ್ಲ. ಮುಸ್ಲಿಮರ ಆಸ್ತಿ ಗಾಂಧಿ ಮತ್ತು ನೆಹರು ಪಾಕಿಸ್ತಾನ ಅನ್ನುವಂಥ ಒಂದು ಕರಾಳ ದೇಶವನ್ನು ಮಾಡಿ ಕೊಟ್ಟಿದ್ದಾರೆ. ಅವರು ಅಲ್ಲಿ ಬೇಕಾದ್ರೆ ವಕಫರಿ ಮಾಡ್ಕೊಳ್ಳಿ, ಸುಡುಗಾಟ ಮಾಡಲಿ, ಏನೋ ಸಾಯಿ ಇದು ಮುಟ್ಸೋಕೆ ಏನಂತಾರ ಕಬ್ರಸ್ಥಾನ ಮಾಡ್ತಾರೆ. ಅವ್ರು ಯಡಿಯೂರಪ್ಪನವ್ರು ನೀನು ಹೇಳ್ಯಾರಲ್ಲ, ನಮ್ಮ ತಪ್ಪಿನಿಂದ ನಾಲ್ಕೇ ಸಿಕ್ತು ಅದು ಅದ್ರಾಗ ಬರ್ತದೆ.
ಅದು ಮಹಾಸಭಾನ ಹೆಸರು ತಗೊಂಡ್ರು ಸರ್ ಅವರು.
ಆ ಸರ್ ಇವ್ರು ಮೂರೇ ಮಂದಿ ಅದಾರ. BSY, B ಅಂದ್ರೆ ಭೀಮಣ್ಣ ಖಂಡ್ರೆ, ಎಸ್ ಅಂದ್ರೆ ಸಾಮನೂರು ಶಿವಶಂಕರಪ್ಪ, ವೈ ಅಂದ್ರೆ ಯಡಿಯೂರಪ್ಪ. ಕರ್ನಾಟಕ ವೀರಶೈವ ಮಹಾಸಭೆ ಅಂದ್ರೆ ಈ ಮೂರು ಮಂದಿಯ ಕುಟುಂಬದ ಒಂದು ಸಂಸ್ಥೆ. ಅವ್ರ ಮೂರು ಮಂದಿ ಮಕ್ಕಳು, ಮರಿ ಮೊಮ್ಮಕ್ಕಳು, ಹೆಂಡತಿ, ಗಂಡ, ಸೊಸಿ ಎಲ್ಲರೂ ಆರಿಸಿ ಬಂದು MLA, MP, MLC ಹಾಕ್ಬೇಕು. ನಾವೆಲ್ಲ ಅವ್ರದ್ದು ಮನ್ಯಾಗ ಕಸ ಹುಡುಕು. ಹಂಗೆ ಇಲ್ಲೊಬ್ರು ಕೇಸರಿ ಅಂತ ಹೇಳಿ ಹಂಗ ರಾಹುಲ್ ಗಾಂಧಿ ಹಂಗ ನೀ ಗಾರ್ಡನ್ ನೀರು ಹೊಡ್ಲಕ್ ಆಗ್ತಿತ್ತಲ್ಲ, ಈ ಮೂರು ಕುಟುಂಬಗಳಿಗಾಗಿ ಈ ಲಿಂಗಾಯತರ ಏನದಾರಲ್ಲ ಕರ್ನಾಟಕದವ್ರು, ಅವ್ರ ಮನ್ಯಾಗ ನೀರು ಹೊಡಿದ್ರು, ಉಳ್ಳಾಗಡ್ಡಿ ಹೊಳಪಡ್ಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.